ನಮಸ್ಕಾರ ವೀಕ್ಷಕರೇ, MACHIMALE YouTube ಚಾನೆಲ್ಗೆ ಸ್ವಾಗತ. ನಾನು ಸಹನಾ. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅಂದ್ಕೊಳ್ತಾನೆ. ಇಲ್ಲಿ ಮೇಲೆ ಫ್ಯಾನ್ ಓಡ್ತಾ ಉಂಟಲ್ಲ, ಯಾಕಂತ ಹೇಳಿದ್ರೆ ನಾನು ಇಲ್ಲಿ ನೆಲ ಗುಡಿಸಿ ಒರೆಸಿಟ್ಟು ಕೆಳಗೆ ಹೋದದ್ದು. ಆಮೇಲೆ ನೈವೇದ್ಯ ಇಟ್ಟಿದ್ದೆ, ಅದನ್ನು ಆಫ್ ಮಾಡಲಿಕ್ಕೆ ಅಂತ ನಾನು ಕೆಳಗೆ ಹೋದೆ. ಇವಳನ್ನು ಕೆಳಗೆ ಬಿಟ್ಟು ಬಂದಿದ್ದೆ. ಅಲ್ಲಿ ಅತ್ತೆ ಮಾವ ಇದ್ದರು. ಇವಳು ಅಲ್ಲಿ ಮಾವನಿಗೆ ಅಲ್ಲಿದ್ದಕ್ಕೆ ಒಂದು ಕೆಲಸ ಇತ್ತು, ಬಾಗಿಲು ತೆಗೆದುಕೊಂಡಿತ್ತು ಮಾವ. ಓ ಅಲ್ಲಿ ಕೆಳಗೆ ಕೆಳಗೆ ಎಂತ ಮಾಡ್ತಿದ್ದಾರೆ ಅಂತ ಹೇಳಿದರೆ, ಈ ಬನ್ನಂಗಾಯಿ ಅಂತ ಹೇಳುದು ನಾವು. ಬೊಂಡ, ಬೊಂಡಕ್ಕಿಂತ ಸ್ವಲ್ಪ ಜಾಸ್ತಿ ಬೆಳೆದಿರ್ತದೆ, ತೆಂಗಿನಕಾಯಿಯೂ ಆಗಿರೋದಿಲ್ಲ. ಅದನ್ನು ನಾವು ಬಂ ಬನ್ನಂಗಾಯಿ ಅಂತ ಕರೆಯೋದು. ಅದನ್ನು ನೋಡಿಲಿಕ್ಕೆ ಹೋಗಿದ್ದಾರೆ. ಇವಳು ಅದನ್ನು ನೋಡಿಕೊಂಡು ಮಣ್ಣಲ್ಲಿ ಆಟಾಡಲಿಕ್ಕೆ ಹೋಗಿದ್ದಾಳೆ. ಅವಳು ಅಮ್ಮ ಒಳಗಿರುವ ಸಮಯವನ್ನು ಅಡ್ವಾಂಟೇಜ್ ತಗೊಂಡದ್ದು. ಅಲ್ಲೇ ಶುಭಿ, ಹಾಂ ಹ್ಞೂ ನಿಗಡ್ತಾಳೆ ಈಗ. ಅಲ್ಲಿಂದ ಕರ್ಕೊಂಡು ಬಂದದ್ದು ಮತ್ತೆ ಇಲ್ಲಿ ಮೇಲೆ ಫ್ಯಾನ್ ಆಫ್ ಮಾಡಲಿಕ್ಕೆ ಅಂತ, ನೆಲೆಲ್ಲ ಒಣಗಲಿ ಅಂತ ಹೇಳಿ ಫ್ಯಾನ್ ಆಫ್ ಹಾಕಿ ಹೋಗಿದ್ದೆ. ಹ್ಞೂ ಯಪ್ಪ ಹ್ಞೂ ಅಬ್ಬಾ, ಈ ಸಣ್ಣ ಮಕ್ಕಳಿಗೆ ಸ್ವಿಚ್ ಕಂಡ್ರೆ ಅದೊಂದು ಖುಷಿ ಅಲ್ಲ, ಅದನ್ನು ಒತ್ತುದು, ಆನ್ ಮಾಡೋದು, ಆಫ್ ಮಾಡೋದು ಎಲ್ಲ. ಕೆಳಗೆ ಹೋಗೋಣ? ಹಾಂ, ರೆಡಿ. ಇನ್ನು ಕೆಳಗೆ ಹೋಗಿ ಕೆಳಗಿನ ನೆಲ ಒರೆಸ್ಬೇಕು. ಅಷ್ಟಾಗುವಾಗ ಸ್ವಲ್ಪ ಹೊತ್ತಾಗ್ತದೆ. ಆಗ ಬಟ್ಟೆ ಒಣಗಿಸ್ಲಿಕ್ಕೆ ರೆಡಿ ಆಗ್ತದೆ. ಒಟ್ಟು ಕೆಲಸಗಳು ಮುಗಿಯೋದಿಲ್ಲ. ಬಾಗಿಲು ಹಾಕಿದ್ದೆಲ್ಲ ಅವಳಮ್ಮ. ಹಾಗೆ ಬಾಚಣಿಗೆಯಲ್ಲೆಲ್ಲ ಕೊಳೆ ಹಿಡ್ದಿರ್ತದಲ್ಲ, ಅದನ್ನು ತೊಳಿಲಿಕ್ಕೆ ಸುಲಭದ ಟ್ರಿಕ್ ಎಂತ ಅಂತ ಹೇಳಿದರೆ, ಬಿಸಿ ನೀರಿಗೆ ಶ್ಯಾಂಪು ಹಾಕಿ ಈ ಬಾಚಣಿಗೆಯನ್ನು ಒಂದು ಐದು ನಿಮಿಷ ನೆನೆಸಿಟ್ಟು ಆಮೇಲೆ ಬ್ರಷಲ್ಲಿ ತೊಳೆದ್ರೆ, ಅಥವಾ ನಾನು ತೋರಿಸ್ತೇನೆ ಈ ಥರ ಕುಟ್ಟಿದ್ರೂ ಸಾಕಾಗ್ತದೆ, ಚಂದ ಹೋಗ್ತದೆ ಅದರ ಕೊಳೆ. ಈ ಥರ ಮಾಡಿದರೆ ಚಂದ ಬಾಚಣಿಗೆಯಲ್ಲಿರುವಂತಹ ಆ ಒಂದು ಎಂಥ ಗಲೀಜೆಲ್ಲ ನಿಂತ್ಕೊಂಡಿರ್ತದಲ್ಲ, ಅದೆಲ್ಲ ಹೋಗ್ತದೆ. ನೋಡಿ ನನ್ನ ಅತ್ತೆ ಇಲ್ಲಿ ಇಷ್ಟು ಪರಂಗಿ ಚಕ್ಕೆಯನ್ನು, ಅಂದರೆ ಪೈನಾಪಲ್, ಅನಾನಸ್, ಇದನ್ನು ಇಲ್ಲಿ ಕೊರಿತಾ ಇದ್ದಾರೆ. ಜಾಮ್ ಮಾಡೋದು ಇದನ್ನು. ಇಷ್ಟು ತಿಂದು ಪೂರೈಸಲಿಕ್ಕಿಲ್ಲ, ಆಗಲಿಕ್ಕೂ ಇಲ್ಲ. ಹಾಗಾಗಿ ಇದಿಷ್ಟು ಪೈನಾಪಲನ್ನು ನಾವು ಜಾಮ್ ಮಾಡಿಡುದು. ಆಮೇಲೆ ದೋಸೆಗೆ, ಬ್ರೆಡ್ಡಿಗೆ, ಚಪಾತಿಗೆ, ಎಂಥವಕ್ಕೆ ಬೇಕೋ ಎಲ್ಲ ಹಾಕಿ ತಿನ್ನಲಿಕ್ಕಾದರೂ ಆಗ್ತದೆಲ್ಲ.
ಈಗ ಐದು ನಿಮಿಷ ಆಗಿದೆ ನೋಡಿ, ಎಷ್ಟು ಕೊಳೆ ಬರ್ತದೆ ಅಂತ ಹೇಳಿ ನೋಡಿ. ಈ ಥರ ಹೊಡೆದಾಗ ಇಲ್ಲಿ ಬಿದ್ದಿದೆಲ್ಲ ಅಷ್ಟು ಕೊಳೆ ಚಂದ ಮಾಡಿ ಉದುರಿ ಹೋಗ್ತದೆ. ಬರೀ ಶಾಂಪು ಅಂತಲ್ಲ, ಸೋಪು ನೀರು ಮಾಡಿ, ಅಂದರೆ ಬಿಸಿ ನೀರು ಹಾಕಬೇಕು, ಚಂದ ಹೋಗ್ತದೆ ಆಯಿತಾ ಕೊಳೆಗಳೆಲ್ಲ. ಈಗ ಮಳೆಗಾಲದಲ್ಲಿ ಅಂತೂ ಬೂಸ್ಟ್ ಎಲ್ಲ ಬರೋದು ಬೇಗ, ಮೂರು ದಿವಸಕ್ಕೊಮ್ಮೆ ತೊಳೆದ್ರೂ ಸಾಕಾಗೋದಿಲ್ಲ. ನಾನು ಮೂರು ದಿವಸಕ್ಕೊಮ್ಮೆಲ್ಲ ತೊಳೆಯೋದಿಲ್ಲ, ವಿಷಯ ಹೇಳಿದ್ದು. ಅಷ್ಟು ಫಂಗಸ್ ಕೂಡ ಬೇಗ ಹಿಡಿತದೆ ಮಳೆಗಾಲದಲ್ಲಿ.
ನೋಡಿ ಇಲ್ಲಿ ಪೈನಾಪಲ್ ಜಾಮ್ ಆಗ್ತಾ ಉಂಟು, ದೊಡ್ಡ ಬಾಣಲೆಯಲ್ಲಿ ಆಗಿದೆ. ಎಂತ ಇದಕ್ಕೆ ಇಷ್ಟು ನೀರಾಗಿದೆ ಅಂತ ಅಂದ್ಕೊಳ್ಬೇಡಿ ಆಯಿತಾ. ಇದು ಕುದಿವಾಗ ಕುದಿವಾಗ ಕುದಿವಾಗಲ್ಲ ಕುದಿವಾಗ ನೀರು ಬಿಟ್ಟಾಗೆ ಆಗಿದೆ ಪೈನಾಪಲ್, ಹಾಗಾಗಿ ಇಷ್ಟು ನೀರು ನೀರು ಕಾಣ್ತಾ ಉಂಟು. ಮತ್ತೆ
ಇವಾಗ ಅದು ನೀರು ಇರ್ತದೆ.
ಹಾಂ ಪೈನಾಪಲ್ ಒಳ್ಳೆ
ಸಕ್ಕರೆ ಹಾಕಿ ಸಕ್ಕರೆ ಸಿಹಿಬಿಟ್ಟಪ್ಪ ಸಕ್ಕರೆ.
ಹಾಂ ಸಕ್ಕರೆ ನೀರಾದಾಗ ಅದು ಸಹ ನೀರಾಯಿತು. ಇನ್ನು ಮಾತ್ರ ಸುಮಾರು ಹೊತ್ತು ಬೇಕಾಗ್ಬೋದು ಇದಲ್ಲತ್ತೆ.
ಹ್ಮ್.
ಹ್ಞೂ ಹ್ಞೂ ಇನ್ನದು ಟಿ ವಿ ಹೊತ್ತಾಯಿತು. ಇನ್ನು ಬಿಡ್ತಾನ ಮೂರು ಮೂರುವರೆಗೆ ಲೆಕ್ಕ ಹಾಕಿಟ್ಟಿರ್ತಾನೆ. ಹಾಂ ಹಾಕಿಟ್ಟಿರ್ತಾನೆ ಅವನು. ಇನ್ನು ಯೂಟ್ಯೂಬಿಗೆ ಹಾಕಿ ಕೊಡು ಅಂತ ಹೇಳುದು ನನ್ನದು. ಅಮ್ಮಗನ್ ಹಾಕುತ್ತಿಲ್ಲ, ನಾನು ಕೂತಲ್ಲ ನೀನ ನಾನು ಕೂತಲ್ಲ
ಇಲ್ಲ.
ಬೇಡ, ನೀನು ಕೂತ ಹೇಳಿದ್ದೆ.
ಇಲ್ಲ, ನೋಕುತ್ತಿಲ್ಲ.
ಇವತ್ತು ಶುಕ್ರವಾರ. ಇವತ್ತು ಸಂಜೆಗೆ ನನ್ನ ದೊಡ್ಡ ಅತ್ತಿಗೆ, ಅಂದರೆ ನನ್ನ ಗಂಡನ ದೊಡ್ಡ ತಂಗಿ, ಅವಳ ಗಂಡ ಹಾಗೆ ಅಳಿಯ, ಅತ್ತಿಗೆ ಅಣ್ಣ ಅಳಿಯ ಇಷ್ಟು ಜನ ಬರ್ತಾರೆ ಆಯ್ತಾ. ಅವ್ರು ಇವತ್ತಿಲ್ಲಿ ಸ್ಟೇ ಆಗ್ತಾರೆ, ಗಮ್ಮತ್ತು ಮಾಡಲಿಕ್ಕೆಲ್ಲ ಉಂಟು. ಮಕ್ಕಳು ಮಾವನ್ ಸಹ ಬರುವ ಕಾರಣ ಮಗನಿಗೆಲ್ಲ ಭಾರಿ ಖುಷಿ ಆಗ್ತದೆ, ಮಗಳಿಗೆ ಸಹ ಖುಷಿ ಆಗ್ತದೆ ಅವರೆಲ್ಲ ಆಗ ನೋಡಲಿಕ್ಕೆ. ಸೊ ಸಂಜೆ ಅವರು ಬರೋದಲ್ಲ, ಹಾಗಾಗಿ ಎಂಥ ಸ್ಪೆಷಲ್ ಮಾಡುವ ಅಂತ ಹೇಳಿ ಪಾನಿಪುರಿ ಮಾಡ್ಲಿಕ್ಕೆ ಹೊರಟಿದ್ದೇನೆ. ಇಲ್ಲಿ ಸ್ವೀಟ್ ಆಯ್ತಾ, ಇದೀಗ ಎಣ್ಣೆ ಕಾಯ್ಲಿಕ್ಕೆ ಇಟ್ಟಿದ್ದೇನೆ ಪೂರಿ ಹುರಿಲಿಕ್ಕೆ. ಹಾಗೆ ಇಲ್ಲಿ ನೋಡಿ, ಇದು ಬಟಾಟೆ ಉಂಟಲ್ಲ, ಅದನ್ನು ಚಂದ ಸ್ಮ್ಯಾಶ್ ಮಾಡಿ ಇಟ್ಟಿದ್ದೇನೆ, ಬಟಾಟೆದು ಮಸಾಲೆ ಮಾಡಿ ಇಟ್ಟಿದ್ದೇನೆ. ಹಾಗೆ ಇದು ಪಾನಿ, ಇದೊಂದು ಉಂಟಲ್ಲ ಮಿನಿ ಪೂರಿ ಸಿಕ್ಕಿತ್ತಾಯ್ತಾ ನನಗೆ, ಇಷ್ಟಿಷ್ಟೇ ಸಣ್ಣ ಪೂರಿ. ನಮ್ಮ ನಾರ್ಮಲ್ ಪೂರಿ ಹುರಿದಾಗ ಸ್ವಲ್ಪ ಇಷ್ಟಿಷ್ಟಾಗಲ್ಲ ಇರ್ತದಲ್ಲ. ಆಮೇಲೆ ಇದಿಷ್ಟು ಸಣ್ಣದು ನೋಡಿ, ಇದಕ್ಕೂ ಇದಕ್ಕೂ ಸೈಜ್ ಡಿಫ್ರೆನ್ಸ್ ಗೊತ್ತಾಗ್ತದೆ, ಮಕ್ಕಳಿಗೆ ತಿನ್ಲಿಕ್ಕೆ ಸುಲಭ ಆಗ್ತದೆ ಅಂತ ಹೇಳಿ ಸಣ್ಣ ಒಂದು ಪೂರಿ ಸಿಕ್ಕಿತಲ್ಲ ತಗೊಂಡು ಬಂದಿದ್ದೇನೆ. ಮಕ್ ಮಕ್ಕಳಾದ ನಂತರ ಹಾಗೆ ಆಯ್ತಾ, ಮಕ್ಕಳನ್ನೇ ಫಸ್ಟ್ ನೆನಪಾಗೋದು, ನಮ್ಮ ಹೊಟ್ಟೆ ನಮ್ಮ ಯೋಚನೆಗಳೆಲ್ಲ ನಮಗೆ ನೆನಪಾಗೋದಿಲ್ಲ, ಫಸ್ಟ್ ಮಕ್ಕಳನ್ನೇ ನೆನಪಾಗೋದು. ಸೊ ಈಗ ಸಂಜೆ ಗಮ್ಮತ್ತಿಗೆ ಪಾನಿಪುರಿ ಆಯಿತಾ, ಅದೊಂಥರ ಪಾರ್ಟಿ ಪೂರಿ ಅಂತ ಹೇಳಿ ಹೇಳ್ಬೋದು. ಪಾನಿಪುರಿಗಿಂತಲೂ ಗಮ್ಮತ್ತಾಗ್ತದೆ, ಒಂದೊಂದೇ ಬಾಲನ್ನು ಬಾಯಿಗೆ ಹಾಕ್ಕೊಂಡು ಚಿಟ್ ಚಾಟ್ ಮಾಡ್ಲಿಕ್ಕೆ ಗಮ್ಮತ್ತಾಗ್ತದೆ. ಸೊ ಪಾನಿಪುರಿ ಮಾಡೋದು. ಜಾಮೆಲ್ಲ ಮಾಡಿ ಆಗಿದೆಲ್ಲ, ಅದು ಸ್ವಲ್ಪ ತಣ್ಣದಾಗಿದೆ ಈಗ. ಅತ್ತೆ ಅದನ್ನೆಲ್ಲ ಡಬ್ಬಿಗೆ ಹಾಕುವ ಕೆಲಸ ಮಾಡ್ತಿದ್ದಾರೆ. ಮಕ್ಕಳಿಗೆ ಹೊರಗೆ ಹೋಗುದು, ಇಲ್ಲಿ ಬರುದು, ಅಮ್ಮ ಮಾಡಿದ ಪೂರಿಯನ್ನು ತಿನ್ನುವುದು, ಇದೇ ಕೆಲಸ ಆಗಿದೆ ನೋಡಿ. ಪೂರಿ ಎಲ್ಲ ರೆಡಿ ಆಗಿದೆ. ಬಂದ್ಲು ನೋಡಿ ಶುಭಮ್ಮ. ಎಂಥದ್ದು ಎಂಥದ್ದು ಎಂಥದ್ದು? ಅದ ಅದ ಅದ್ ತೆಕ್ಕು ತೆಕ್ಕು ತೆಕ್ಕು. ಹ್ಞೂ, ಸ್ವಲ್ಪ ಬಿಸಿತ್ತು ಕಾಣಬೇಕು, ಅದಕ್ಕೆ ಉಫ್ ಅಂತೆ. ಹ್ಞೂ ಆಯ್ತು, ಇನ್ನು ಹೋಗುದು. ಅದು ಮುಗ್ದ ನಂತರ ವಾಪಸ್ ಬರುದು. ಹಾಂ, ನೆಮ್ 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 ಇಂಥದ್ದೆಲ್ಲ ಇಳಿತದೆ ನೋಡಿ. ಆ ಸಣ್ಣ ಪೂರಿ ಅಂತ ಹೇಳಿದೆಲ್ಲ, ಇಷ್ಟು ಸಣ್ಣದು, ಇದು ದೊಡ್ಡದು. ಈಗ ತೋರಿಸ್ತೇನೆ ನೋಡಿ ಡಿಫ್ರೆನ್ಸ್ ನಿಮಗೆ. ಇದು ದೊಡ್ಡ ಪೂರಿದು, ಇದು ಸಣ್ಣ ಪೂರಿ. ಇದು ಮಕ್ಕಳಿಗೆಲ್ಲ ಒಳ್ಳೆಯದು ಬಾಯೊಳಗೆ ಹಾಕ್ಕೊಳ್ಳಿಕ್ಕೆ. ಪಾನಿಪುರಿ ತಿನ್ನಲಿಕ್ಕೆ ಮಕ್ಕಳಿಗೆ ಇಷ್ಟ ಇರ್ತದೆ. ಇದು ದೊಡ್ಡ ಆಗ್ತದೆ, ಇದು ಸಣ್ಣ ಆಗ್ತದೆ, ಚಂದ ಇದು ಬಾಯೊಳಗೆ ಹೋಗ್ತದೆ. ಆಗ ನೋಡಿ ಇಷ್ಟರಲ್ಲಿ ಜಾಮ್ ಆಗಿದೆ. ಇಲ್ಲಿ ಈ ಸೈಡ್ ಕಾಣ್ತಾ ಉಂಟಲ್ಲ, ಇಷ್ಟು ಪೈನಾಪಲ್ ಇತ್ತು, ಇಷ್ಟು ಜಾಮ್ ಆಗಿದೆ. ಇದು ಎಷ್ಟು ಹಿಡಿತತ್ತೆ ಇದರಲ್ಲಿ? ಎಷ್ಟು?
ಹ್ಮ್ ನಾಲ್ಕರಲ್ಲಿ ತುಂಬ ನಾಲ್ಕು
ಹ್ಞೂ ಅಲ್ಲ, ಇದು ಎಷ್ಟು? ಕಾಲು ಕೆ ಜಿದಾ?
ಹಾಂ
ಕಾಲು ಕೆ ಜಿ, ಅರ್ಧ ಕೆ ಜಿ, ಅರ್ಧ ಕೆ ಜಿ ಉಂಟು ಇದರಲ್ಲಿ. ನನಗಿದ್ರ ಮೆಷರ್ಮೆಂಟ್ ಸರಿ ಗೊತ್ತಿಲ್ಲ, ಬಟ್ ಇಷ್ಟ ಆಗಿದೆ ನೋಡು.
ನೋಡು ಅಲ್ಲಿ ನೋಡು.
ಅದಕ್ಕೆ ಯಾರಿಲ್ಲ ಆಗಂದ ಬಂದು ತಿಂತಾ ಇದ್ದೆ, ಇಂದು ನೋಡು.
ಹ್ಞೂ ಪಾಯ್ಖಾನೆ ಪೂರ ಕಟ್ಟಿ
ಹಾಂ
ಹಂಗೆ ಹಿಡಿತು.
ನೋಡಿ, ನೆಕ್ಸ್ಟ್ ಅಮ್ಮಂಗೆ ರೆಡಿ ಆಯ್ತಲ್ಲ.
ಹ್ಞೂ.
ಪಾನಿಪುರಿ ಗೌಜಲ್ಲಿ ತಿಂದಾಯ್ತು. ಇವರಿಗೆಲ್ಲ ಕೊಟ್ಟಾದ ನಂತರ ನಾನು ಮತ್ತೆ ಅತ್ತೆ ತಿಂದದ್ದಾಯ್ತಾ. ಸೊ ಇವರು ಹೊರಗೆ ಕ್ರಿಕೆಟ್ ಆಡೋದನ್ನು ನನಗೆ ವಿಡಿಯೋ ಮಾಡ್ಲಿಕ್ಕೆ ಆಗಲಿಲ್ಲ, ಮಳೆ ಬಂತು ಅಂತ ಒಳಗೆ ಬಂದಿದ್ದಾರೆ. ಈಗ ಇವರ ಬಿಡಾರ ಟಿ ವಿ ಮೇಜಿನ ಅಡಿಗೆ ಶಿಫ್ಟ್ ಆಗಿದೆ ಆಯ್ತಾ. ಅಂಗಡಿ ಆಟ ಶುರು ಮಾಡ್ಕೊಂಡಿದ್ದಾರೆ. ಈಗ ಅಂಗಡಿಯ ಜನ ಯಾರು, ತೆಕ್ಕೊಂಬವ್ರು ಯಾರು? ಓ, ನೀನು ಮತ್ತೆ ವ್ಲಾಗ್ ಮಾಡ್ತೀಯಾ?
ಅಂದೆ ಮುಟ್ಟುತ್ತೆ ನಾನು.
ಹಾ
ತೆಗೋದೆ.
ಒಂದ್ ನಿಮಿಷ ಕೊಡು.
ತೆಗೋ ತೆಗ್
ಹಾಂ, ನೀನು ತೋರ್ಸು ಅವನು ತೋರ್ಸು.
ಭಾವನಾ
ನಾನೊಂದು ತೆಗತ್ತೆ
ಹಾಂ, ತೆಗೆತ ತೆಗೆತ, ಒಂದು ನಿಮಿಷ. ಹಾಂ, ಕೊಡಿ ಈಗ ಅವನಿಗೆ. ಅದು ನಿನಗದು ಕೊಡು.
ಖಾಲಿಯಾ ತೋರ್ಸು.
ಇದೆಲ್ಲ ಬೀಳ್ತಿದೆ.
ಬರೋದು ಆಚೆ ಪೆನ್ಸಿಲ್ ಬರೆ ಮಗ, ಪ್ಲೀಸ್.
ಎಷ್ಟೊತ್ತಿಗೆ ವ್ಲಾಗ್ ಮಾಡಿ ಕೊಡು ನೀನು?
ಮತ್ತೆ ಕಷ್ಟ ಅಲ್ಲ.
ಹಾಂ
ಕಸ್ತಲೆಗೆಯಾ? ಎಂತಾಳಿ ವ್ಲಾಗ್ ಮಾಡುದು?
ಇಂಗ್ಲಿಷ್ ಕಾಪಿ ಇದಾವಲ್ಲ.
ಹಾಂ, ಹೇಗೆ ಲಾಕ್ ಮಾಡುದು ಹೇಗೆ?
ಈಗ ಫಸ್ಟ್ ಫಸ್ಟ್ ಅವನು ಬರೀವ ಹೋಮ್ವರ್ಕ್ ಬ್ಯುಸಿಯಲ್ಲಿದ್ದಾನೆ. ಅವನು ಶಾಲೆಯಿಂದ ಬಂದದ್ದು ಇಲ್ಲಿಗೆ ಅಜ್ಜಿ ಮನೆಗೆ.
ಏ ಕೈ ತೆಗಿ.
ಓ ಆರ್ಡರ್ ಮನೆಗೆ. ಓ ಇದು ಬಾರಿ ಚೆಂದ. ಇವನಿಗೆ ಶಾಲೆನಲ್ಲೇ ಕೊಡುದಾ
ಇಂಗ್ಲಿಷ್
ಹಾಂ,
ಪುಸ್ತಕ?
ಇದು ಇಂಗ್ಲಿಷ್ ಕಾಪಿ, ಕನ್ನಡ ಅಲ್ಲ.
ಕನ್ನಡ.
ಬಾರಿ ಚೆನ್ನ ಪುಸ್ತಕ ಆನಂದರಿ ನೋತೆ.
ಕನ್ನಡ ಕಾಪಿ
ಇಂದು ಟೀಚರ್ ಎಂತ ಹೇಳಿದ್ದು?
ಸೂಪರ್ ಬರದ್ದೆ ಮಗ ಆತ, ಚಂದ ಬರದ್ದೆ ಸ್ವಾಮಿ, ಸೂಪರ್.
ಅದ ದೃಷ್ಟಿ ಹೋತು.
ಶುಕ್ರವಾರ ಪೂಜೆ ಆಗ್ತಾ ಉಂಟು. ಮಕ್ಕಳೆಂತ ಮಾಡ್ತಾ ಇದ್ದಾರೆ ಅಂತ ಕೇಳಿದರೆ ನೋಡಿ ಭಕ್ತಿಯಲ್ಲಿ ಕೂತಿದ್ದಾಳೆ ಹೋಗಿ. ಮೂರು ಜನ ಸಹ ಇಲ್ಲೇ ಇದ್ದಾರೆ.
ಗಂಧಂ ಸಮರ್ಪಯಾಮಿ.
ಭಾರಿ ಭಕ್ತಿ ಅಂತ ಗ್ರಹಿಸ್ಬೇಕು.
ಪುಂಡರೀಕಾಣಿ ಸಮುದ್ರಸ್ಯ ಗೃಹಾಯ ಮೇ ಕೂರೋಡಿ ಪುಷ್ಪಾಣಿ ಸಮರ್ಪಯಾಮಿ.
ಕೂ
ಪೀಠಪೂಜಾಂ ಕರಿಷ್ಯೆ.
ಕೂತ್ಕೊ ಅಂತ ಹೇಳುದಕ್ಕೆ ಅವಳು ಕೂ ಅಂತ ಹೇಳುದು.
ಓಂಕಾರ ಆಧಾರಶಕ್ತಿ ನಮಃ. ಓಂ ಮೂಲ ಪ್ರಕೃತಿ ಓಂ ಕೂರ್ಮಾನ್ ಅನಂತಾನ್ಮ ವಾಸ್ತು ಪುರುಷಾನ್ಮ ಸುಧಾರ್ಮ ಪರ್ವತಾನ್ಮ ಪರ್ವತ್ಯಾನ್ಮ ಕಲ್ಪಪಾದಪೇಭ್ಯೋ ನಮಃ.
ಜಾಗಂಟೆ ಇದ್ದಲ್ಲಿ, ಹಾ ಜಾಗಟೆ ಇದ್ದು
ಮಣಿಮಂಟಪಾನ್ಮ ರತ್ನ ಮಂದಿರಾನ್ಮ ಚಕ್ರಚಕ್ರಾನ್ಮ ಚಾಮರಾನ್ಮ ಧರ್ಮಾನ್ಮ ಜ್ಞಾನಾನ್ಮ ವೈರಾಗ್ಯನ್ಮ ಐಶ್ವರ್ಯಾನ್ಮ ಷಟ್ವಿಂಶತ್ಮಾನ್ ಭಸ್ಮಾನ್ಮ
ಅದು ಮತ್ತೆ ಮತ್ತೆ ಹ್ಮ್
ಅಮ್ಮ, ಇಂದು ಪಾಯಸ ಮಾಡಿದವಳ?
ಪ್ರಕೃತಿ ಪತ್ರೇಭ್ಯೋ ನಮಃ. ಖೇದರೇಭ್ಯೋ ನಮಃ. ಷಡ್ಗುಣ ಬೀಜಾಢ್ಯ ಸರ್ವತತ್ವಸ್ವರೂಪಾಯ ಮಮ ಮಾಯ ಓಂ ಹ್ರೀಂ ಜ್ಞಾನಾತ್ಮನೇ ನಮಃ.
ಅಮ್ಮ, ಇಂದು ಪಾಯಸ ಮಾಡಿದವ?
ಪೀಠಪೂಜಾಂ ಸಮರ್ಪಯಾಮಿ.
ನಾಡಿದ್ದು ಮಾಡುವ ಆತ, ನಾಡಿದ್ದು ನಾಡಿದ್ದು ಮಾಡುವ.
ಕರಿಷ್ಯೆ. ಓಂ ಧೀಪ್ರಾಯ ಜ್ವಾಲಿನಿ ಮಾನಂದಾಯ ಭೋಗದಾಯ ಕಾಮರೂಪಿಣಿ ಉಗ್ರಾಯ
ಇಂದು ಪಾಯಸ ಮಾಡಿದವ?
ಇಲ್ಲ ಮಗ, ನಾಡಿದ್ದು ಮಾಡುವ ಆತ.
ತೇಜೋಗ್ರೇ ವಿಘ್ನನಾಶಿನಿ ಓಂ ನಮೋ ಭಗವತೆ ಸರ್ವಭೂತಾತ್ಮನೆ ಸಕಲ ಗುಣಶಕ್ತಿಯುತ ಯೋಗೋತ್ತ ವಿಷ್ಣಾತ್ಮನ
ಇಂದದ್ದು ಪಾನಿಪುರಿ ಮಾಡಿತ್ತಿದಲ್ಲ, ಆತು ನಾಳೆ ಮಾಡುವ.
ಸರ್ವಲಂಕಾರ ಸರ್ವಾಭರಣ
ನೋಡು ಬಾವ ಎಷ್ಟು ಚಂದ ಭಕ್ತಿಲಿ ಕುಯ್ದಾಣೆ. ಹೋಗಿ ಕೈ ಮುಗಿದು ಕೂದಕು, ಒಪ್ಪ ಬುದ್ಧಿ ಕೊಡಿ ಹೇಳಿ.
ನಂಗೆ ಪಾಯಸ
ಆತು ಮಾಡುವ. ಹಾ ಆತು, ಈಗ ಹೋಗಿ ಕೂರು. ಬಚ್ಚುದು ಮಗ ನಿನಗೆ.
ಅಲ್ಲ.
ಓಂ ಸಹಸ್ರಾರ್ಭುಜಾನಂ ರಕ್ತೋವರ್ತಾನ್ ಶಂಖಮಧ್ಯ
ದೀಪ ಕೊಡು.
ಸರ್ವವ್ಯಾಧಿವಿನಾಶನಂ ಸಮಸ್ತದುರಿತೋಪಶಮನಂ ವಿಷ್ಣುಪಾದೋದಕಂ ಸುಖಂ ಶರೀರೇ ಜರ್ಜರೆ ಭೂತೆ ವ್ಯಾಧಿಗ್ರಸ್ತೆ ಕಳೇಬರೆ ಔಷಧಂ ಜ್ಞಾನಮಿತೋ ವೈದ್ಯೋ ನಾರಾಯಣೋ ಹರಿಃ. ಶ್ರದ್ಧಾಂ ಮೇಧಾಂ ಯಶಃ ಪ್ರಜ್ಞಾಂ ವಿದ್ಯಾಂ ಬೋಧೇಶ್ವಯಂ ಬಲಂ ಆಯುಷ್ಯಂ ತೇಜ ಇಲ್ಲ
ತುಂಬಾ ದೊಡ್ಡದು.
ಆಯುಷ್ಯಂ ತೇಜಾರೋಗ್ಯಂ ದೇಹಿ ಮೇ ಪರಮೇಶ್ವರಃ ದೇಹಿ ಮೇ.
ಚಾಮೇಡು ಚಾಮೇಡು ಪುಟ್ಟಕ, ಪುಟ್ಟಕ ಚಾಮೇಡು ಚಾಮೇಡು ಮಗಳೇ.
ಇದ ಕೈ ತೊಳೆ,
ಮೆಲ್ಲ ಮೆಲ್ಲ
ಕರೆಕ್ಟ್ ನಿಮಗೆ ಮಾಡಿಕೊಂಡು.
ಹೊಡಾಡಿ ಅಜ್ಜಂಗೆ ಹೊಡಾಡಿ.
ದೀರ್ಘಾಯುಷ್ಯ ಅಭಿವೃದ್ಧಿರಸ್ತು, ದೀರ್ಘಾಯುಷ್ಯ ಅಭಿವೃದ್ಧಿರಸ್ತು.
ಅದಾ
ಇದ
ಹಾ ಒಳ್ಳೇದಾಗಲಿ.
ಇದರಲ್ಲಿ ಕಾಲು ಇಲ್ಲ ಗಾಡಿ ಬಾ.
ಶುಕ್ರವಾರ ಪೂಜೆ ಯಾವತ್ತು ಆದ ನಂತರ ರಾತ್ರಿ ತೀರ್ಥಕ್ಕಾಗುವಾಗ ನಮ್ಮ ಮನೆ ಪರಿಸ್ಥಿತಿ ಹೀಗೆ ಇರ್ತದೆ. ಆ ಪುಟ್ಟಕ್ಕ ತೀರ್ಥ ತಗೊಳ್ಳಿಕ್ಕೆ ಮುಂದೆ ಹೋಗಿ ನಿಂತ್ಕೊಂಡಿರ್ತಾಳೆ, ಆಮೇಲೆ ಮಗ, ಆಮೇಲೆ ನಾವು.
ಹೊರಡಾಡ್ಸುವ, ಒಳ್ಳೇದಾಗಲಿ.
ಆಬ್ವಿಯಸ್ಲಿ ಇಲ್ಲದಿದ್ದರೆ ದೊಡ್ಡವರಿಂದ ಸಣ್ಣವರು ಅಂತ ಇರ್ತದೆ. ಆದರೆ ಪುಟ್ಟಕ್ಕ ಬಂದ ನಂತರ, ಮಕ್ಕಳು ಬಂದ ನಂತರ ಆ ರೂಲೆಲ್ಲ ಇಲ್ಲ. ಮಕ್ಕಳು ಅಂತ ಹೇಳಿದ ತಕ್ಷಣ ನಾವೆಲ್ಲ ಎಷ್ಟು ಬೇಗ ಕರಗಿ ಬಿಡ್ತೇವಲ್ಲ. ಇವತ್ತು ಈ ತೀರ್ಥದ ಗೌಜಿ ತಗೊಳ್ಳುವ ಗೌಜಿಯಲ್ಲಿ ಭಾರ್ಗವ ಹಾಗೆ ಪುಟ್ಟಕ್ಕನ ದೊಡ್ಡತ್ತೆ ಹಾಗೆ ದೊಡ್ಡ ಮಾವ ಸಿಕ್ಕಿದ್ರು. ಅವರದ್ದೆಲ್ಲ ತೀರ್ಥ ಆದ ನಂತರ ಈಗ ನಾನು ಹೋಗಿ ಇಲ್ಲಿ ತೀರ್ಥ ತಗೊಳ್ತಾ ಇದ್ದೇನೆ ನೋಡಿ ಆಯಿತಾ. ಇದೊಂಥರ ಅನ್ಫಿಲ್ಟರ್ಡ್ ವಿಡಿಯೋ ಆಯಿತಾ, ಎಲ್ಲೂ ನಾನು ಎಡಿಟ್ ಎಲ್ಲ ಮಾಡಲಿಕ್ಕೆ ಹೋಗಲಿಲ್ಲ, ಆ್ಯಸ್ it is ಇದ್ದದ್ದನ್ನು ಇದ್ದ ಹಾಗೆ ತೋರಿಸಿದ್ದೇನೆ ಈ ತೀರ್ಥ ತಗೊಳ್ಳುವ ಒಂದು ವಿಡಿಯೋವನ್ನು. ಹಾಗೆ ಈ ವ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಇಷ್ಟ ಆದರೆ ಲೈಕ್ ಮಾಡಿ ಆಯಿತಾ. ಮತ್ತು ಮುಂದಿನ ವ್ಲಾಗಲ್ಲಿ ಸಿಗ್ತೇನೆ. ಅಲ್ಲಿವರೆಗೆ ನಮಸ್ಕಾರ.
ಹಾ, ದೀರ್ಘಾಯುಷ್ಯ ವೃದ್ಧಿರಸ್ತು.
ಇಲ್ಲಾಂದ್ರೆ ಹಿಂದಿಂದು ಆಗ ನಿನಗೆ
ಇಲ್ಲಿ ಅದು ಜ್ವರ ಗೊತ್ತಿರ್ತ ಉಳ್ಕೊಂಡೆ.
ಅಷ್ಟೇ.